ಹಲೋ ವೀಕ್ಷಕರೇ, ಇದು ನಮ್ಮ ಮೂರನೆಯ ಮಳಿಗೆ. ನಮ್ಮ ಜೆ ಎಸ್ ಎಸ್ ವತಿಯಿಂದ ಅಳವಡಿಸ ಆಯೋಜಿಸಿರ್ತಕ್ಕಂತಹ ಕೃಷಿ ಮೇಳದಲ್ಲಿ ಮೂರನೇ ಮಳಿಗೆ ಇದು. ಶ್ರೀರಂಗಪಟ್ಟಣ ತಾಲೂಕಿನ ಮಳಿಗೆನೇ ಆಗಿದ್ದು ಕೊಡಿಯಾಲ ಗ್ರಾಮ ಪಂಚಾಯಿತಿಯಿಂದ ಆರ್ಡರ್ ಆಗಿರೋದು. ನಮ್ಮಲ್ಲಿ ಕೊಡಿಯಾಲ ಅಂದ್ರೇನೆ ಹೆಸರಿಗೆ ಬಂದ ತಕ್ಷಣನೇ ಮೊದಲು ನೆನಪು ಬರೋ ಅಂಥದ್ದು ಏನಂದ್ರೆ ಕೊಡಿಯಾಲ ಕೈಮಗ್ಗದ ಸೀರೆಗಳು. ನಮ್ಮ ಕೊಡಿಯಾಲ ಕೈಮಗ್ಗದಲ್ಲಿ ಎಷ್ಟು ವೈವಿಧ್ಯಮಯ ಸೀರೆಗಳು ತಯಾರಾಗ್ತಿದೆ ಅಂದ್ರೆ ತುಂಬಾ ಕಡೆಯಿಂದ ಹುಡುಕೊಂಡು ಬರ್ತಾರೆ ಈ ಸೀರೆಗಳನ್ನ. ಕೊಡಿಯಾಲ ಕೈಮಗ್ಗದ ಸೀರೆಗಳಿಗೆ ಅಷ್ಟು ರೆಕಮೆಂಡ್ ಇದೆ. ಸೀರೆಗಳು ಅಂದ್ರೇನೆ ಮೈಸೂರು, ಮಂಡ್ಯ ಸೈಡಲ್ಲೆಲ್ಲ ಮೊದಲು ಹೇಳೋ ಅಂಥದ್ದೇ ಕೊಡಿಯಾಲ ಸೀರೆಗಳು. ಸೊ ನಿಮ್ಗೆ ಯಾವ ಯಾವ ವೈವಿಧ್ಯಮಯ ಸೀರೆಗಳು, ಎಷ್ಟು ವೆರೈಟಿಗಳು, ಕಣ್ಣಿಗೆ ಬೇಕಾದಷ್ಟು ಹಬ್ಬ ಆಗತ್ತೆ. ನೀವು ಅಂಗಡಿಗಳಲ್ಲಿ ನಮ್ಮ ಒಕ್ಕೂಟದ ಮಹಿಳೆಯರು ಸ್ವಂತವಾಗಿ ತಯಾರಿಸಿರೋ ಅಂಥದ್ದು ಇದು. ಸ್ವಂತ ಕೈಮಗ್ಗವನ್ನ ಹೊಂದಿದ್ದು ನಮ್ಮ ಒಕ್ಕೂಟದ ಸಹಾಯ ಹಸ್ತದ ಮುಖಾಂತರ ಅವರು ಸ್ವಂತ ಕೈಮಗ್ಗವನ್ನ ಹೊಂದಿದ್ದು ಅವರೇ ಸ್ವಂತವಾಗಿ ತಯಾರಿಸ್ತಾ ಇರ್ತಕ್ಕಂತಹ ಸೀರೆಗಳು. ನೀವು ಯಾವ ಡಿಸೈನ್ ಅಲ್ಲಿ ಯಾವ ಪ್ಯಾಟರ್ನ್ ಅಲ್ಲಿ ಬೇಕು ಅಂತ ನೀವು ಬಯಸ್ತೀರಾ, ಇದೇ ತರಹ ಬೇಕು ಅಂದ್ರೂ ಕೂಡ ಆ ರೀತಿನಲ್ಲಿ ತಯಾರು ಮಾಡಕ್ ಕೊಡೋದಕ್ಕೂ ಕೂಡ ನಮ್ಮ ಮಹಿಳೆಯರು ರೆಡಿ ಇದ್ದಾರೆ. ಅದು ಅಲ್ಲದೆ ನೀವು ನಾವು ಡೈರೆಕ್ಟ್ ಬಂದು ಕೊಡಿಯಾಲದಲ್ಲೇ ತಗೊಳ್ತೀವಿ ಮೇಡಮ್ ಅಂತ ಹೇಳೋದಾದ್ರೆ ನಮ್ಮ ಅಡ್ರೆಸ್ ಕೂಡ ಕೊಡ್ತೀವಿ. ಅಲ್ಲೇ ಬಂದು ನಿಮ್ಗೆ ಯಾವ ಡಿಸೈನ್ ಬೇಕು ನೀವೇ ಆಯ್ಕೆ ಮಾಡ್ಕೋಬಹುದು. ಇಲ್ಲ ಬರೋದಕ್ಕೆ ಕಷ್ಟವಾಗುತ್ತೆ ಅನ್ನೋದಿದ್ರೆ ನಮ್ಮ ಅಡ್ರೆಸ್ಸು ಮತ್ತೆ ನಮ್ಮ ಫೋನ್ ನಂಬರ್ ನಿಮ್ಗೆ ಹೇಳಿರ್ತೀವಿ. ಸೊ ಅದನ್ನ ನೀವು ಕಲೆಕ್ಟ್ ಮಾಡ್ಕೊಂಡು ನಿಮ್ಗೆ ಯಾವ ಸೀರೆಗಳು ಬೇಕೋ ಅದನ್ನ ತಗೋಬಹುದು. ಮತ್ತೆ ಇದೇ ಕೊಡಿಯಾಲದ ಗ್ರಾಮ ಪಂಚಾಯತಿಯವರು ತಯಾರಿಸಿರ್ತಕ್ಕಂತಹ ಹಪ್ಪಳ, ಮಸಾಲೆ ಹಪ್ಪಳಗಳು, ಅಕ್ಕಿ ಹಪ್ಪಳಗಳು ಮತ್ತು ಉದ್ದಿನ ಹಪ್ಪಳ, ಎಲ್ಲ ಹಪ್ಪಳಗಳು, ರಾಗಿ ಹಪ್ಪಳ, ಹಪ್ಪಳದಲ್ಲಿ ವೈವಿಧ್ಯಮಯವಾಗಿದೆ. ಹಲಸಿನ ಹಪ್ಪಳ, ಪಾಲಕ್ ಹಪ್ಪಳ, ಎಲ್ಲಾ ತರಹದ ಹಪ್ಪಳಗಳು, ವೆರೈಟಿಯ ಹಪ್ಪಳಸು ನಿಮ್ಗೆ ಯಾವ್ದು ಬೇಕದು ನಮ್ಮಲ್ಲಿ ದೊರೆಯುತ್ತೆ. ನೀವು ಯಾವುದೇ ಕಾರ್ಯಕ್ರಮಗಳಿಗಾಗ್ಬೋದು, ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗಾದ್ರೂ ಸರಿ, ದೊಡ್ಡ ದೊಡ್ಡ ಮದುವೆ ಫಂಕ್ಷನ್ಗಳಿಗಾದ್ರೂ ಸರಿ, ನಿಮ್ಗೆ ಎಷ್ಟು ಬೇಕೋ ಆರ್ಡರ್ ಕೊಟ್ರೆ ಅಷ್ಟನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ನಾವು ತಯಾರಿದ್ದೀವಿ. ಸೊ ನೀವು ಇದನ್ನ ಯಾವ್ದು ಬೇಕೋ ಅದನ್ನ ನೋಡಿ ಆಯ್ಕೆ ಮಾಡಿ ನಮ್ಗೆ ಆರ್ಡರ್ ಕೊಡ್ಬೋದು. ಮಸಾಲಾ ಪದಾರ್ಥಗಳು, ಮಸಾಲಾ ಪದಾರ್ಥಗಳಲ್ಲಿ ಮೊದಲನೆಯದಾಗಿ ವಾಂಗಿಬಾತ್ ಮಸಾಲ, ಎರಡನೆಯದಾಗಿ ಪುಳಿಯೋಗರೆ ಮಸಾಲ, ಮೂರನೇದು ಬೇಳೆ ಸಾಂಬಾರ್ ಮಸಾಲ. ಈ ಮೂರು ಮಸಾಲೆಗಳು ಈಗ ನಮ್ಮಲ್ಲಿ ಉತ್ತಮವಾದಂತಹ ರೀತಿಯಲ್ಲಿ ಸೇಲ್ ಆಗ್ತಾ ಇದೆ. ಒಳ್ಳೆ ವ್ಯಾಪಕ ವ್ಯಾಪಕವಾದಂತಹ ಉತ್ತಮವಾದಂತಹ ವಹಿವಾಟು ನಡೆಸ್ತಾ ಇದೆ. ಜೊತೆಗೆ ಹೆಚ್ಚಿನ ರೀತಿಯಲ್ಲಿ ಗ್ರಾಹಕರನ್ನ ಹೊಂದಿದೆ. ನಮ್ಮ ಮಸಾಲಾ ಪದಾರ್ಥಗಳಲ್ಲಿ ಮುಖ್ಯವಾಗಿ ರೈತರೇ ಸಾವಯವ ಕೃಷಿ ಮುಖಾಂತರ ಬೆಳೆದಿರ್ತಕ್ಕಂತಹ ಕೆಲವೊಂದು ಉತ್ತಮವಾದಂತಹ ಬೆಳೆಗಳನ್ನ ಮಾತ್ರ ಆಯ್ಕೆ ಮಾಡಿ ನಾವು ತೆಗೆದುಕೊಂಡು ಈ ಪದಾರ್ಥವನ್ನ ತಯಾರಿಸೋದಾಗಿದೆ. ಅದರಲ್ಲಿ ಕೆಲವೊಂದಾಗಿ ಒಣಮೆಣಸಿನಕಾಯಿ, ಧನಿಯಾ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಜೀರಿಗೆ, ಮೆಣಸು ಮತ್ತು ಕೊಂಬೆ ಅರಿಶಿನ ಕೊಂಬೆ ಅರಿಶಿನ ಇಷ್ಟು ಸಾಮಗ್ರಿಗಳನ್ನ ಹಾಕಿ ಅದನ್ನ ಒಳ್ಳೆಯ ವಾತಾವರಣದಲ್ಲಿ ಒಣಗಿಸಿ ಉತ್ತಮವಾದ ರೀತಿಯಲ್ಲಿ ಅದನ್ನ ಆ, ಕುಟ್ಟಿ ಪದಾರ್ಥ ಮಾಡ್ತಾ ಇರ್ತಕ್ಕಂತಹ ಪೌಡರ್ ಇದು. ನಾವು ಯಾವುದೇ ಮಿಷನ್ ಅನ್ನ ಇನ್ನೂ ಬಳಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂದಂತಹ ಸಂದರ್ಭಗಳಲ್ಲಿ ಮಿಷನ್ ಅನ್ನ ತಗೊಳ್ಳೋದಕ್ಕೆ ನಮ್ಮ ಒಕ್ಕೂಟಗಳ ಕಡೆಯಿಂದ ಸಹಾಯಹಸ್ತವನ್ನ ನೀಡಿ ಅದನ್ನು ಕೂಡ ನಾವು ಮಾಡ್ಕೊಳ್ಳೋದಕ್ಕೆ ಸಿದ್ಧರಿದ್ದೀವಿ. ಈಗ ಸದ್ಯಕ್ಕೆ ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿಯರು ಮಾಡ್ತಿದ್ದ ರೀತಿನಲ್ಲಿ ಕುಟ್ಟಿ ಮಸಾಲೆ ಪದಾರ್ಥಗಳನ್ನ ತಯಾರು ಮಾಡ್ತಾ ಇರ್ತಾ ಇದ್ರು. ಮೊದಲೆಲ್ಲ ಸಾಂಬಾರ್ ಪದಾರ್ಥಗಳ ರುಚಿಯ ಮುಖ್ಯವಾದಂತ ಅಂಶನೇ ನಮ್ಮ ಅಜ್ಜಿಯಂದ್ರು ಮಾಡ್ತಿದ್ದು ಕುಟ್ಟಿ ಪುಡಿ ಮಾಡಿ ಮಾಡ್ತಿದ್ದಂತ ಮಸಾಲೆಗಳು. ಅದೇ ಸ್ವಾದಿಷ್ಟತೆ ಈ ಮಸಾಲದಲ್ಲೂ ಕೂಡ ಇದೆ. ಒಂದು ಸಾರಿ ಬಳಸಿ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ.